ತೀರ್ಥ ಶ್ರೀಪಾದಂಗಳವರ ಪಾದಗಳಿಗೆ ನಮಿಸ್ತಾ ನೆರೆದಿರುವಂಥ ನನ್ನ ಎಲ್ಲ ಭಗವದ್ಭಕ್ತರೇ, ಬಂಧು ಭಗಿನಿಯರೇ, ಅಧ್ಯಕ್ಷ ಸ್ಥಾನದಿಂದ ಕುಳಿತ ನಂತರ ಬಹುಶಃ ಕೊನೆಯ ಭಾಷಣ ಅಧ್ಯಕ್ಷರ ಭಾಷಣ. ಇವತ್ತಿನ ವೇದಿಕೆ ನನ್ನ ಕ್ಷೇತ್ರದಲ್ಲಿ ಒಂದು ಹತ್ತು ಬ್ರಹ್ಮಕಲಶ ಆಗಿದೆ ಈ ವರ್ಷ ಈ ವರ್ಷ ಮಂಗಳೂರು ನಗರ ಉತ್ತರದಲ್ಲಿ. ಇಷ್ಟೊಂದು ಪ್ರೌಢಿಮೆ ಇರುವಂಥ ವೇದಿಕೆ ನಮ್ಮ ಮೊದಲ ಬಾರಿ ಕೂತದ್ದು. ಮೊದಲಿನಿಂದಾಗಿ ಕೊನೆಯ ತನಕ ಮಾತಾಡಿದಂಥ ರಶ್ಮಿ ಸಾಮಂತ್ ಇರ್ಬೋದು, ಎಲ್ಲರೂ ಸಹ ಬಹುಶಃ ಒಂದು ಒಂದೊಂದು ಗಂಟೆ ಎಲ್ಲರಿಗೂ ಸಹ ಕೊಡ್ಬೇಕು ಮಾತಾಡ್ಲಿಕ್ಕೆ, ಎಲ್ಲರಿಗೂ ಸಹ ಆ ರೀತಿಯ ವಾಗ್ಮಿಗಳೇ ಇವತ್ತು ವೇದಿಕೆಯಲ್ಲಿದ್ದರು. ನಾನು ಸಹ ಅದೇ ಯೋಚನೆ ಮಾಡ್ತಾ ಇದ್ದೆ, ಇಷ್ಟು ಜನರೆಲ್ಲ ಮಾತಾಡಿದ ಮೇಲೆ ನಾನೊಬ್ಬ ರಾಜಕಾರಣಿ ಶಾಸಕ ಬಂದು ಏನು ಮಾತಾಡೋದು? ಅದು ಧಾರ್ಮಿಕ ಸಭೆಯಲ್ಲಿ ಅಧ್ಯಕ್ಷ ಸ್ಥಾನ ಇದ್ದರೆ ನಾವು ಸಮ್ಮಪ್ ಮಾಡಬೇಕು, ಇಡೀ ಕಾರ್ಯಕ್ರಮದಲ್ಲಿ ಏನೆಲ್ಲ ಆಗಿದೆ ಅದನ್ನೆಲ್ಲ ಸಮ್ಮಪ್ ಮಾಡಿ ಅಧ್ಯಕ್ಷರ ಕೆಲಸ ಅಷ್ಟಿರ್ತದೆ. ಆದರೆ ಅಧ್ಯಕ್ಷರ ಸಮ್ಮಪ್ ಮಾಡ್ಲಿಕ್ಕೆ ಹೋದರೆ ಎಷ್ಟು ಹೊತ್ತಿಂದ ಜನ ಕೂತಿರ್ತಾರೆ, ಅವರಿಗೆ ಒಂದ್ಸತಿ ಮೇರ್ನ ಒಂಜಿ ಆಂಡ ಯಾವ ಮಾರ ಅನ್ನುವಂಥ ಮನಸ್ಥಿತಿ ಕೂತವರಿಗೆ ಬರ್ತದೆ. ಅದು ಒಂದು ಅಟೆನ್ಷನ್ ಸ್ಪ್ಯಾನ್ ಫಾರ್ಟಿ ಫೈವ್ ಮಿನಿಟ್ಸ್ಗಿಂತ ಜಾಸ್ತಿ ಯಾರದ್ದು ಇರಲಿಕ್ಕೆ ಕಷ್ಟ. ಆದರೂ ಸಹ ಅಧ್ಯಕ್ಷ ಸ್ಥಾನದಿಂದ ಮಾತಾಡುವಾಗ ಕೆಲವು ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ಬೇಕಾಗ್ತದೆ. ಮೊದಲನೇದಾಗಿ ಧರ್ಮೇಂದ್ರ ಅಣ್ಣ ಮತ್ತು ಅವರ ಇಡೀ ತಂಡ ಮತ್ತು ಯಾದವ್ ಕೋಟೆನವರು ಅವರು ಮತ್ತು ಅವರ ತಂಡ ಮತ್ತು ಎಲ್ಲ ಅತಿಥಿಗಳು. ಇಲ್ಲಿ ಮುಖ್ಯವಾಗಿ ಧರ್ಮೇಂದ್ರ ಅಣ್ಣ ಮತ್ತು ಯಾದವ್ ಕೋಟೆಯವರು ಇರ್ಬೋದು, ಅವರ ಇಡೀ ತಂಡದ ಎಲ್ಲ ಕಾರ್ಯಕರ್ತರಿಗೆ ನಾನು ಹಿಂದೂ ಸಮಾಜದ ಪರವಾಗಿ ನಿಮ್ಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ಈ ರೀತಿಯ ಕಾರ್ಯಕ್ರಮ ಮಾಡೋದು ಸುಲಭ ಅಲ್ಲ. ನಮ್ಮ ವೇದಿಕೆಗೆ ಬರ್ತೇವೆ, ಹೋಗ್ತೇವೆ, ಭಾಷಣ ಮಾಡ್ತೇವೆ, ನಾವು ಬಂದು ನೋಡ್ತೇವೆ. ಆದರೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥ ಸಮಯದಲ್ಲಿ ಹತ್ತು ಹಲವಾರು ಮಾತುಗಳನ್ನು ಕೇಳಬೇಕಾಗ್ತದೆ, ಹತ್ತು ಹಲವಾರು ತಪ್ಪುಗಳಾಗ್ತದೆ, ಹತ್ತು ಹಲವಾರು ಸರಿ ಕೆಲಸಗಳಾಗ್ತದೆ. ಸರಿ ಕೆಲಸಗಳನ್ನು ಹೇಳುವವರು ಕೆಲವರು ಇರ್ತಾರೆ, ತಪ್ಪನ್ನು ತೋರಿಸೋರು ಕೆಲವರು ಇರ್ತಾರೆ, ಇದೆಲ್ಲ ಸಹಜ. ಅದು ಇದನ್ನೆಲ್ಲ ನುಂಗಿ ಮುಂದೋಗಿ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡೋದು ಒಂದು ದೊಡ್ಡ ಭಗವತ್ ಕಾರ್ಯ. ಅದಕ್ಕೆಲ್ಲ ನೀವು ಇವತ್ತು ನಾವೆಲ್ಲ ಸಹ ಸಾಕ್ಷಿ ಆದ್ದೇವೆ. ನೀವು ಒಳ್ಳೆ ರೀತಿಯಿಂದ ಮಾಡಿದರೆ ಆ ದೇವರ ಕೃಪೆ ಸಹ ನಿಮ್ಮ ಮೇಲೆ ಎಲ್ಲ ಇರಲಿ. ಆ ಪಾರ್ಕಿನಲ್ಲಿ ನಿಂತಂಥ ಹುಡುಗರಿಂದ ಹಿಡಿದು ವೇದಿಕೆ ಹಿಂದಿರ ಇರುವಂಥ ಕಾರ್ಯಕರ್ತರಿಗೆ ನಾನು ಸಹ ಅವರೆಲ್ಲರಿಗೂ ಸಹ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಧಾರ್ಮಿಕ ಸಭೆಯಲ್ಲಿ ಯಾವ ಮಾತುಗಳನ್ನು ಆಡಬೇಕು, ಯಾವ ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕು. ಹಿಂದೂ ಸನಾತನ ಧರ್ಮಿಗಳ ಒಂದು ಧಾರ್ಮಿಕ ಸಭೆ. ಮೊದಲನೇದಾಗಿ ನಮ್ಮ ಧಾರ್ಮಿಕ ವಿಷಯಗಳ ಬಗ್ಗೆ ಮಾತುಕತೆ ಆಗಬೇಕು. ಸ್ವಾಮೀಜಿಯವರು, ಹಿರಿಯವರು ಎಲ್ಲರೂ ಸಹ ಮಾತಾಡಿದ್ದಾರೆ. ನಾವು ಯಾವ ರೀತಿ ನಮ್ಮನ್ನು ಧರ್ಮದಲ್ಲಿ ತೋಡಿಸ್ಕೊಳ್ಬೇಕು ಅನ್ನುವಂಥ ವಿಷಯವನ್ನು ತಿಳಿಸಿದ್ದಾರೆ. ನಮ್ಮ ಧರ್ಮವನ್ನು ಕಾಪಾಡ್ಕೊಳ್ಬೇಕಾದ್ರೆ ನಾವು ಮೊದಲನೇದಾಗಿ ಧರ್ಮವನ್ನು ಅನುಸರಿಸುವಂಥ, ಸಂಪ್ರದಾಯವನ್ನು, ಸಂಸ್ಕೃತಿಯನ್ನು ಅನುಕರಣೆ ಮಾಡುವಂಥ, ನಮ್ಮ ಮಕ್ಕಳಿಗೆ ಕಲಿಸಿಕೊಡುವಂಥ ಕೆಲಸ ಆಗಬೇಕು ಅನ್ನೋದನ್ನು ಸೂಚಕವಾಗಿ ಸ್ವಾಮೀಜಿಯವರು ಮಾತಾಡ್ತಾ ಹೇಳಿದರು.
ನಂತರ ಮಾತಾಡಿದ ಹಿರಿಯರ ಅನೇಕರು ಸಹ ಎಲ್ಲೋ ಒಂದು ಕಡೆ ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಸಹ ಗೊತ್ತಿಲ್ಲ, ಧರ್ಮವನ್ನ ಮುಂದೆ ಯಾವ ದಾರಿಯಲ್ಲಿ ಧರ್ಮ ನಡೀತಾ ಇದೆ, ಮುಂದೆ ಧರ್ಮವನ್ನ ಉಳಿಸಬೇಕಾದ್ರೆ ಏನು ಮಾಡ್ಬೇಕು, ಖಾಲಿ ನಮ್ಮ ಧರ್ಮವನ್ನ ನಮ್ಮ ಜೀವನದಲ್ಲಿ ಸೇರಿಸ್ಕೊಂಡ್ರೆ ಸಾಕ ಅಥವಾ ಏನಾದ್ರೂ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ಸೂಚಕವಾಗಿ ಎಲ್ಲರೂ ಸಹ ಮಾತಾಡಿದರು. ಒಂದು ನಮಗೆ ಒಳಗಿರುವಂಥ ವಿಷಯ, ಆಂತರಿಕವಾಗಿ ನಾವು ಧರ್ಮದ ಬಗ್ಗೆ ನಾವೆಲ್ಲರೂ ಸಹ ಅದ್ರ ಹಿಂದೆ ಹೋಗ್ತೇವೆ, ಸರಿ ಆಗ್ತದೆ. ಬಾಹ್ಯವಾಗಿ ಎಷ್ಟೋ ಜನರು ನಮ್ಮ ಧರ್ಮದ ಮೇಲೆ ನಂಬಿಕೆ ಇಲ್ಲದಂಥ ಎಷ್ಟೋ ಜನರು ಇರ್ತಾರೆ ನಮ್ಮ ದೇಶದಲ್ಲಿ ಇದ್ದದೆ, ಅದರಲ್ಲಿ ಏನು ಟೆನ್ಷನ್ ಮಾಡಬೇಕಿಲ್ಲ ಅನ್ನುವಂಥ ನಮ್ಮ ಮನಸ್ಸಿಗೆ ಬಂದಿರ್ಬೋದು. ಆದರೆ ಇಂಥ ಧಾರ್ಮಿಕ ಸಭೆಯಲ್ಲಿ ಹಿಂದೂ ಸಮಾಜ ಎತ್ತ ಕಡೆ ಹೋಗ್ತಾ ಇದೆ, ಎತ್ತ ಕಡೆ ಹೋಗಾಗಬೇಕಾಗಿದೆ, ನಾವೇನು ಮಾಡ್ತಾ ಇದ್ದೇವೆ, ನಾವು ಏನು ಮಾಡಬೇಕಾಗಿದೆ, ಇದ್ರ ಬಗ್ಗೆ ಚಿಂತನೆ ಆಗ್ಬೇಕಂತ ಅಗತ್ಯತೆ ಖಂಡಿತ ಇದೆ. ಯಾಕಿದ್ರ ಅಗತ್ಯತೆ ಇದೆ? ಭಾರದ್ವಾಜರವರು ಮಾತಾಡ್ತಾ ಹೇಳಿದರು, ಅದಕ್ಕಿಂತ ಮುಂದೆ ಹಿಂದೆ ಮಾತಾಡಿದಂಥ ಅಸ್ರಣ್ಣವರು ಹೇಳಿದರು, ಎಲ್ಲೋ ಒಂದ್ ಕಡೆ ಬ್ರಾಹ್ಮಣ ಮಕ್ಕಳ ಜನಿವಾರವನ್ನ ಕತ್ತರಿಸಿ ನೀವು ಆ ಎಕ್ಸಾಮಿನೇಷನ್ ಹಾಲಿಗೆ ಹೋಗ್ಲಿಕ್ಕೆ ಇಲ್ಲ ಅಂತ ತಡೆಯುವಂತ ಕೆಲಸ ಕೆಲವು ವ್ಯಕ್ತಿಗಳು ಮಾಡ್ತಾರೆ. ಸರ್ಕಾರ ಹೇಳ್ತದೆ ಅದು ನಂದಲ್ಲ, ಅದು ಅಧಿಕಾರಿಗಳು ಯಾರೋ ಮಾಡಿದ್ರಂತ. ಅಧಿಕಾರಿಗಳು ಯಾರದ್ದು? ಸರ್ಕಾರದ ಅಧಿಕಾರಿಗಳೇ. ಮೂರು ಜಾಗದಲ್ಲಿ ಅದು ಹೇಗಾಗ್ತದೆ? ನಮ್ಮ ಮನಸ್ಸಿನಲ್ಲಿ ಯಾವ ರೀತಿಯ ವಿಷಯ ಆಗ ಬರ್ತದೆ ಅನ್ನೋದು ಮುಖ್ಯ. ಇಲ್ಲಿ ಮೂರು ಬ್ರಾಹ್ಮಣ ಮಕ್ಕಳ ಜನಿವಾರವನ್ನು ಕತ್ತರಿಸಿದಾಗ ನಾವು ನಮ್ಮ ಮನೆಯಲ್ಲಿ ಕುಳಿತುಕೊಂಡು ಯಾರೋ ಮೂಜಿ ಬ್ರಾಹ್ಮಣರನ್ನ ಜನಿವಾರ ಕತ್ತರಿಸೇರಪ್ಪ ಅನ್ನುವಂಥ ಮನಸ್ಥಿತಿಯಲ್ಲಿ ನಾವು ಇರ್ತೇವ? ಅಥವಾ ನಾಡಿದ್ದು ಇವತ್ತು ಬ್ರಾಹ್ಮಣರಿಗಾಗಿದೆ, ನಾಳೆ ಶೆಟ್ರಿಗೆ ಆಗ್ತದೆ, ಬಿಲ್ಲವರಿಗೆ ಆಗ್ತದೆ, ದೇವಾಡಿಗರಿಗೆ ಆಗ್ತದೆ ಅನ್ನುವಂಥ ಮನಸ್ಥಿತಿ ನಮ್ಮಲ್ಲಿ ಬರ್ತದ ಇಲ್ವಾ ಅನ್ನುವಂಥದ್ದು ಪ್ರಶ್ನೆ. ಈ ಪ್ರಶ್ನೆ ನಮ್ಮನ್ನು ಕಾಡದಿದ್ರೆ ಮುಂದೆ ನಾವು ಸಮಸ್ಯೆಯನ್ನು ಎದುರಿಸ್ತೇವೆ. ಉಡುಪಿಯಲ್ಲಿ ಆದಂಥ ಗಲಾಟೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಶೌಚಾಲಯದ ಒಳಗೆ ಹಿಂದೂ ಹುಡುಗಿಯರ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾರೆ. ಆ ವಿಡಿಯೋ ರೆಕಾರ್ಡಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಸಹ ಎದ್ದು ಬಂದರು, ಹೆಚ್ಚಿನವರು ಎಲ್ಲರೂ ಹೇಳಿದ್ರು ಅದು ತಪ್ಪು ಅಂತ. ಆ ವಿಡಿಯೋ ರೆಕಾರ್ಡಿಂಗ್ ಮಾಡಿದವರ ಮೇಲೆ ಮೊದಲು ಕೇಸ್ ಹಾಕ್ಬೇಕಿತ್ತು. ಆದ್ರೆ ಕೇಸ್ ಯಾರ ಮೇಲೆ ಆಗಿತ್ತು? ರಶ್ಮಿ ಸಾಮಂತ್ ಮೇಲೆ ಮೊದಲ ಕೇಸ್ ಆಗಿತ್ತು. ಅವಳು ಮಾಡಿದ ತಪ್ಪೇನು? ವೇದಿಕೆಯಲ್ಲಿದ್ದಾಳೆ, ಅವಳು ಮಾಡಿದ ತಪ್ಪೇನು? ಟ್ವಿಟರ್ನಲ್ಲಿ ಮೆಸೇಜ್ ಹಾಕ್ತಾಳೆ, ಟ್ವಿಟರ್ನಲ್ಲಿ ಹಿಂದೂ ಯುವತಿಯರ ಪರವಾಗಿ ಒಂದೆರಡು ಟ್ವಿಟರ್ ಮೆಸೇಜ್ ಅನ್ನು ಹಾಕ್ತಾಳೆ, ಅವ್ರ ಮನೆಗೆ ಪೊಲೀಸ್ ಹೋಗ್ತಾರೆ. ಅವಳು ಮಾಡಿದ ತಪ್ಪೇನು? ಇದು ನಮ್ಮ ಪರಿಸ್ಥಿತಿಯ. ಇದರಿಂದ ನಾವು ಎಚ್ಚೆತ್ತುಕೊಳ್ಳದಿದ್ರೆ ಮುಂದೆ ನಾವು ಸಮಸ್ಯೆಯನ್ನ ಎದುರಿಸ್ತೇವೆ. ನಮ್ಮ ಇತಿಹಾಸವನ್ನ ನೋಡಿ ನಾವು ಕಲ್ತ್ಕೊಳ್ಬೇಕಾದಂತ ಬಹಳ ವಿಷಯ ಇದೆ. ಇತಿಹಾಸವನ್ನ ನಾವು ನೆನಪಿಡಬಾರ್ದು.
ಎಲ್ಲೋ ಒಂದು ಹೊರದೇಶದಲ್ಲಿ ಒಬ್ಬ ಖಾಲೀಫ್ ಎನ್ನುವಂತ ಒಬ್ಬ ಖಲೀಫನಿಗೆ ಸಮಸ್ಯೆ ಆಯ್ತಂತ ಮಲ್ಬಾರ್ನಲ್ಲಿ ಹಿಂದೂಗಳ ಮಾರಹೋಣ ಮಾರಣ ಹೋಮ ಆಗ್ತದೆ. ಕನೆಕ್ಷನೇ ಇಲ್ಲ. ಯಾವುದೋ ದೇಶದಲ್ಲಿ ಖಲೀಫನಿಗೆ ಸಮಸ್ಯೆ ಆಗ್ತದೆ, ಅದೇನೋ ಖಲೀಫತ್ ಮೂವ್ಮೆಂಟ್ ಎಲ್ಲೋ ಸ್ಟಾರ್ಟ್ ಮಾಡ್ತಾರೆ. ಕೇರಳದ ಮಲ್ಬಾರ್ನಲ್ಲಿರುವಂತ ಸಾವಿರಾರು ಹಿಂದೂಗಳ ಮಾರಣ ಹೋಮ ಆಗ್ತದೆ. ಹೆಚ್ಚಿನವರಿಗೆ ವಿಷಯನೇ ಗೊತ್ತಿಲ್ಲ. ನೀವು ಇತಿಹಾಸ ಅಥವಾ ಗೂಗಲ್ ಮಾಡಿ ನೋಡಿ, ನಿಮ್ಗೆ ವಿಷಯ ತಿಳಿಸ್ ತಿಳಿತದೆ, ನಿಮ್ಗೆ ನಿಮ್ಗೆ ಗೊತ್ತಾಗ್ತದೆ. ಕಾಶ್ಮೀರದಲ್ಲಿರುವಂಥ ನಮ್ಮ ಹಿಂದೂಗಳನ್ನ ಅವರ ಮನೆಯಿಂದ ಹೊರದೋಡಿಸಿದ್ರು. ಇದೆಲ್ಲ ನಮ್ಗೆ ಗೊತ್ತಿದೆ. ಆತಂಡಿ ಅಪಾಗ ಆತಂಡ ಅನ್ನುವಂಥ ಮಾತನ್ನು ಹೇಳ್ತೇವೆ. ಈಗ ನಮ್ಮದೇ ದೇಶದ ಪಶ್ಚಿಮ ಬಂಗಾಳದಲ್ಲಿ ಇರುವಂತ ಒಂದು ಪ್ರದೇಶದಲ್ಲಿ ಹಿಂದೂಗಳನ್ನೆಲ್ಲ ಮನೆ ಬಿಟ್ಟು ಓಡ್ತಾ ಇದ್ದಾರೆ, ಮನೆ ಬಿಟ್ಟು ಓಡ್ತಾ ಇದ್ದಾರೆ. ಯಾಕೆ? ಸರ್ಕಾರದ ವಿರುದ್ಧ ವಕ್ಫ್ ಕಾಯ್ದೆ ತಂದಿದೆ ಸರ್ಕಾರ. ಆ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ತೇವೆ, ನೀವು ಮಾಡಿ. ಅಲ್ಲಿರುವಂತ ಹಿಂದೂಗಳಿಗೆ ಸಮಸ್ಯೆ ಯಾಕೆ ಮಾಡ್ತಾ ಇದ್ದೀರಿ? ಇದನ್ನ ಪ್ರಶ್ನೆ ಮಾಡುವಂತ ಎದೆಗಾರಿಕೆ ಇಡೀ ಹಿಂದೂ ಸಮಾಜ ತೋರಿಸಿದ್ರೆ ಮಾತ್ರ ಹಿಂದೂ ಸಮಾಜ ಮುಂದೆ ಉಳಿಲಿಕ್ಕೆ ಸಾಧ್ಯ. ಧರ್ಮದ ಆಧಾರದಲ್ಲಿ ದೇಶವನ್ನ ಮೂರು ತುಂಡನ್ನ ಮಾಡಿದ್ದೇವೆ. ಇನ್ನೂ ಸಹ ನಮ್ಮತನವನ್ನ ನಾವು ಹುಡುಕ್ತಾ ಇದ್ದೇವೆ ಎಲ್ಲ ಕಡೆ. ಹಿಂದೂ ಎತ್ತ ಕಡೆ ಓಡ್ತಾನೆ. ಈ ಪ್ರಶ್ನೆಗಳು ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸಿನಲ್ಲಿ ಮೂಡದಿದ್ರೆ ಮುಂದಿನ ದಿನಗಳಲ್ಲಿ ನಾವು ಸಮಸ್ಯೆನ ಎದುರಿಸ್ತೇವೆ. ಇತಿಹಾಸವನ್ನ ನೋಡಿ ಇನ್ನೂ ಸಹ ಕಲಿದಿದ್ರೆ ಇನ್ನೂ ಸಹ ಕಲಿದಿದ್ರೆ ಮತ್ತೆ ಯಾರಿಗೂ ಸಹ ನಮ್ಮನ್ನ ಕಾಪಾಡ್ಲಿಕ್ಕೆ ಆಗುದಿಲ್ಲ. ನೂರಾರು ಕೋಟಿ, ಹಲವಾರು ಕೋಟಿಯಲ್ಲಿ ನಾವು ದೇವಸ್ಥಾನಗಳನ್ನ ಮಾಡ್ತೇವೆ. ಪುಣ್ಯದ ಕೆಲಸ, ಖಂಡಿತ ಪುಣ್ಯದ ಕೆಲಸ. ಐದು ಹತ್ತು ವರ್ಷ ಆದ್ಮೇಲೆ, ಹದಿನೈದು ವರ್ಷ ಆದ್ಮೇಲೆ ಈ ದೇವಸ್ಥಾನ ಕಾಪಾಡುವಂತ ಹಿಂದೂಗಳು ಇಲ್ಲಿ ಇರ್ತಾರೆ ಇಲ್ವಂತ ಪ್ರಶ್ನೆ ನಮ್ಮನ್ನ ಯಾಕೆ ಕಾಡುವುದಿಲ್ಲ? ಹತ್ತು ಹದಿನೈದು ಇಪ್ಪತ್ತು ವರ್ಷ ಆದ ಮೇಲೆ ಕೋಟಿಗಟ್ಟಲೆಯಲ್ಲಿ ಮಾಡಿದಂತ ದೇವಸ್ಥಾನಕ್ಕೆ ಹೋಗುವಂತ ಹಿಂದೂ ಭಕ್ತರು ಇರ್ತಾರ ಇಲ್ವಂತ ಪ್ರಶ್ನೆ ನಮ್ಮನ್ನ ಕಾಡಬೇಕು. ಆ ಪ್ರಶ್ನೆ ನಮ್ಮನ್ನ ಕಾಡದಿದ್ರೆ ನಾವು ಸಮಸ್ಯೆಯನ್ನು ಎದುರಿಸ್ತೇವೆ. ಈಗೇನೋ ದೇವತಾ ಕಾರ್ಯ, ಪುಣ್ಯ ಕಾರ್ಯವನ್ನ ನಾವು ಮಾಡಿದ್ದೇವೆ. ಆದ್ರೆ ನಾವು ಎಷ್ಟರ ತನಕ ಆ ಜಾತಿ ಈ ಜಾತಿ, ಅವನಿಗಾಗಿದೆ ಸಮಸ್ಯೆ, ಇವನಿಗಾಗಿದೆ ಸಮಸ್ಯೆ, ಬಿಲ್ಲವನಿಗಾಗಿದೆ ಸಮಸ್ಯೆ, ಬಂಟನಿಗಾಗಿದೆ ಸಮಸ್ಯೆ, ನನಗಿನ್ನೂ ಆಗ್ಲಿಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ನಾವು ಕೂತ್ರೆ ನಮ್ಮನ್ನ ಕತ್ತರಿಸುವಂತ ವ್ಯಕ್ತಿಗಳು ಕಾಯ್ತಾ ಇದ್ದಾರೆ ಅಷ್ಟೇ. ನಾನು ಈ ಮಾತನ್ನ ಹೇಳಿದ್ರೆ ನಮ್ಮ ಮೇಲೆ ಎಫ್ I R ಹಾಕ್ತಾರೆ. ನಾನು ಬಹಳ ಬೇಸರದಿಂದ ನಾನು ಹೇಳ್ತೇನೆ, ಇದು ಯಾವುದೇ ರಾಜಕೀಯ ಭಾಷಣ ಏನ್ಸಲ್ಲ. ನಮ್ಮ ಹಿಂದೂ ಸಮಾಜದಲ್ಲಿ ಶಾಸ್ತ್ರದ ಬಗ್ಗೆ ಕಲಿಸ್ತಾರೆ. ಯಾವುದೋ ಭಾಷಣದಲ್ಲಿ ನಾನು ಮಾತಾಡ್ತಾ ಹೇಳಿದೆ, ನಾನು ಶಾಸ್ತ್ರವನ್ನು ಕಲಿಸ್ತಾರೆ, ಅದರೊಂದಿಗೆ ಶಸ್ತ್ರದ ಅಭ್ಯಾಸ ಸಹ ಹಿಂದೆ ಆಗ್ತಾ ಇತ್ತು. ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ಶಸ್ತ್ರಾಭ್ಯಾಸವನ್ನು ಕಲಿಸ್ಬೇಕನ್ನುವಂತ ಮಾತನಾಡಿದೆ. ಕಾವೂರು ಸ್ಟೇಷನ್ ಅಲ್ಲಿ ನನ್ನ ಮೇಲೆ ಒಂದು ಎಫ್ I R ಹಾಕಿದ್ರು.
ತೊಂದರೆ ಇಲ್ಲ, ಅದು ಇದ್ದದ್ದೇ, ರಾಜಕೀಯವಾಗಿ ಇದ್ದದ್ದೇ, ಅದನ್ನು ನಾವು ಎದುರಿಸ್ತೇವೆ. ಆದರೆ ನಾನು ಇಲ್ಲಿ ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಮೆಲ್ಲ ಸಣ್ಣ ಒಂದು ವ್ಯವಸ್ಥೆ ಸರ್ಕಾರ ಇರ್ಬೋದು ಬೇರೆ ಕಡೆಯಿಂದ ಆಗ್ತಾ ಇದೆ. ಏನಂತ ಹೇಳಿದ್ರೆ, ಹಿಂದೂಗಳ ವಿರುದ್ಧ ಹಿಂದೂಗಳನ್ನ ಎತ್ತಿ ಕಟ್ಟುವಂಥ ವ್ಯವಸ್ಥೆ ಆಗ್ತಾ ಇದೆ. ಈ ವಿಷಯವನ್ನ ನಾವು ಅರ್ಥಕೊಂಡು ನಾವು ಮನೆಯಿಂದ ಹೊರಗೆ ಬಂದು ಇದರ ಬಗ್ಗೆ ಪ್ರತಿಭಟನೆ ಮಾಡುವಂಥ ಮನಸ್ಥಿತಿ ನಮ್ಗೆ ಬರಬೇಕಾಗಿದೆ. ನನ್ನ ಮಿತ್ರ ಯಾರೋ ಮೂರ್ನಾಲ್ಕು ಜನ ಡಾಕ್ಟರ್ಸ್ ಇದ್ದಾರೆ, ಮಿತ್ರ ಹತ್ರ ಮಾತಾಡ್ತಾ ಇದ್ದೆ. ಒಂದು ಐದು ವರ್ಷದ ಹಿಂದೆ ನಾನು ಮಾತಾಡಿದ್ದೆ, ನಾನು ಮೊದಲ ಸರ್ಮಿನ ಶಾಸಕನಾಗಿದ್ದೆ. ಅವ್ರ ಹತ್ರ ಮಾತಾಡುವಾಗ ಅವ್ರು ಹೇಳಿದ್ರು, ನಿಕ್ಕ ಓಟ್ ಬಾರ್ದಾತ, ನಿಂಗೆ ಓಟ್ ಹಾಕಿ ನಾವು ಅಲ್ಲಿ ಕಳಿಸಿದ್ದೇವೆ, ಅದು ನಿನ್ನ ಜವಾಬ್ದಾರಿ, ಹಿಂದೂ ಸಮಾಜದ ಪರವಾಗಿ ನಿಲ್ಲುವುದು ನಿನ್ನ ಸಮಾಜ, ನಿನ್ನ ಜವಾಬ್ದಾರಿ ಅನ್ನುವಂಥ ಮಾತನ್ನು ಹೇಳಿದ್ರು. ನಾನು ಹೇಳಿದಾಗ ಒಬ್ಬ ಶಾಸಕನಿಗೆ, ಒಬ್ಬ ಕಾರ್ಪೊರೇಟರ್ಗೆ, ಒಬ್ಬ ಮಂತ್ರಿಗೆ, ಇಡೀ ಸರ್ಕಾರಕ್ಕೆ ಹಿಂದೂಗಳ ಮನಸ್ಥಿತಿ ಬದಲಾಗಿ ಹಿಂದೂಗಳು ರಸ್ತೆಗೆ ಬರುವಂತ ಮನಸ್ಥಿತಿ ಬಂದ್ರೆ, ಹೋರಾಟ ಮಾಡುವಂತ ಮನಸ್ಥಿತಿ ಬಂದ್ರೆ ಮಾತ್ರ ಆಗ್ತದೆ. ಒಬ್ಬ ಶಾಸಕ, ಒಬ್ಬ ಎಂ ಪಿಯಿಂದ ಇದೆಲ್ಲ ಆಗುವ ಕೆಲಸ ಎಲ್ಲ, ನಾವೆಲ್ಲ ಒಟ್ಟಾಗಿ ನಿಲ್ಬೇಕು ಅನ್ನುವಂಥ ಮಾತನ್ನು ಹೇಳಿದೆ. ಅದೇ ಮಿತ್ರ ಮೊನ್ನೆ ವೆಸ್ಟ್ ಬೆಂಗಾಲಲ್ಲಿ ಆಗ್ತಿರುವಂಥ ಗಲಾಟೆ ಆದ ನಂತರ ಮೊನ್ನೆ ನನ್ನ ಹತ್ರ ಹೇಳ್ತಾನೆ, ಎಂಗ್ಲ್ಪುರ ಒಟ್ಟಾದ ರಸ್ತೆಗೆ ಜಪ್ಪೋಡು ಮಾರ್ರೆ, ಡಾಕ್ಟ್ರ್ ಅವ್ರು ಆಯ್ತಾ, ಡಾಕ್ಟ್ರು ಹೆಸರು ಹೇಳುದಿಲ್ಲ, ಡಾಕ್ಟ್ರು ಇತ್ತೆ ನಮ್ಮ ಒಟ್ಟಾದ ರಸ್ತೆಗೆ ಜಪ್ಪೋಡು ಮಾರೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಈಗ ಹೇಳ್ತಾ ಇದ್ದಾರೆ, ನನಗೆ ಖುಷಿ ಆಯ್ತು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಮನ ಪರಿವರ್ತನೆ ಆಗಿದೆ. ಯಾವಾಗ ಹಿಂದೂಗಳ ಮನ ಪರಿವರ್ತನೆ ಆಗಿ ನಮ್ಮತನವನ್ನ ನಾವು ಓಟ್ ಮಾಡ್ತೇವೆ, ಓಟ್ ಮಾಡಿದ್ರ ಕೂಡಲೇ ನಮ್ಮ ಕೆಲಸ ಆಗ್ತದೆ ಅನ್ನೋದ್ರೊಂದಿಗೆ ಅದನ್ನ ಒಂದು ಹೆಜ್ಜೆ ಮುಂದೋಗಿ ಹಿಂದೂ ಸಮಾಜಕ್ಕೆ ಸಮಸ್ಯೆ ಆದಾಗ ನಾವು ಹಿಂದೂ ಸಮಾಜದೊಂದಿಗೆ ನಿಲ್ತೇವೆ, ಜಾತಿ ಮತವನ್ನ ಬಿಟ್ಟು ನಿಲ್ತೇವೆ ಅನ್ನುವಂಥ ಮನಸ್ಥಿತಿ ಬಂದ್ರ ಮಾತ್ರ ಹಿಂದೂಗಳಿಗೆ ಉಳಿಗಾಲವಿದೆ ಅನ್ನುವುದನ್ನ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಇಷ್ಟೆಲ್ಲ ಸಮಸ್ಯೆ ಆಯ್ತು ಭಾರತ ದೇಶದಲ್ಲಿ. ಸಮಸ್ಯೆಗೆ ಕಾರಣ ಏನು? ನೀವು ಯಾವುದೇ ಸಂಶೋಧನೆ ಮಾಡಬೇಕಾದಂತ ಅಗತ್ಯ ಇಲ್ಲ. ಸಂಶಯಗೆ ಈ ಸಮಸ್ಯೆಗೆ ಕಾರಣ ಏನು? ಯಾಕೆ ಹಿಂದೂಗಳ ಮೇಲೆ ಈ ರೀತಿಯ ಪ್ರಹಾರಗಳಾಗ್ತಾ ಇದೆ? ಎಲ್ಲೆಲ್ಲಿ ಹಿಂದೂ ಅಲ್ಪಸಂಖ್ಯಾತನಾಗ್ತಾನೋ ಅವ ಉಟ್ಟ ಬಟ್ಟೆಯಲ್ಲಿ ಮನೆ ಬಿಟ್ಟು ಹೋಗ್ಬೇಕಾದಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಬರ್ತಾ ಇದೆ. ಇದರಿಂದ ನಾವು ಎಚ್ಚೆತ್ತುಕೊಳ್ಬೇಕಾದಂತ ಅಗತ್ಯ ಖಂಡಿತ ಇದೆ. ನಾನು ಇದನ್ನ ಮಾತಾಡುವ ಖಂಡಿತ ಇಳಿದು ಕೂಡ ಹೇಳ್ತಾರೆ ಕೆಲವರು ಫೋನ್ ಮಾಡಿ, ಭರತನ ತಾಯಿಗೆ ಮರೆ ಅಂಚಪುರ ಬಾತಿರ್ವೆ ಒಂದು ಬೋರ್ಡ ಒಂದು ರಾಜಕೀಯ ಅಂಚ ಇಂಚ ಅನ್ನುವಂಥ ಮಾತು ಬರ್ತದೆ, ನನಗೆ ಕ್ಯಾರಿಲ್ಲ. ಯಾಕಂದ್ರೆ ಇದನ್ನ ಹೇಳುವಂತ ಜವಾಬ್ದಾರಿ ನನ್ನ ಮೇಲೆ ಇದೆ. ಸಮಾಜಕ್ಕೆ ಇದಕ್ಕೆ ಅರ್ಥ ಮಾಡಿಸುವಂತ ಜವಾಬ್ದಾರಿ ನನ್ನ ಮೇಲೆ ಮಾತ್ರ ಅಲ್ಲ, ನಿಮ್ಮ ಮೇಲೆ ಸಹ ಇದೆ. ಈಗ ಸಮಾಜ ಎಚ್ಚೆತ್ತುಕೊಳ್ಳದಿದ್ರೆ ಮುಂದೆ ಸಮಸ್ಯೆ ಎದುರಿಸಬೇಕಾಗ್ತದೆ ಅನ್ನುವಂಥ ಮಾತನ್ನ ನಾನು ಪುನರುಚ್ಚಾರ ಮಾಡ್ತಾ ಇದ್ದೇನೆ. ಹಾಗೆ ಎಲ್ಲರೂ ಸಹ ಎಲ್ಲರೂ ಸಹ ಒಟ್ಟಾಗಿ ನಿಂತು ಯೋಚನೆ ಮಾಡುವಂಥ ವ್ಯವಸ್ಥೆನ ನೀವು ಮಾಡ್ಕೊಳ್ಳಿ. ನಾನಾಯ್ತು, ನನ್ನ ಮನೆ ಆಯ್ತು, ನನ್ನ ಕುಟುಂಬ ಆಯ್ತು, ನನ್ನ ಮಕ್ಕಳಾಯ್ತು ಅನ್ನುವಂಥಕ್ಕೆ ಸೀಮಿತಗೊಳಿಸಬೇಡಿ. ಇಡೀ ಹಿಂದೂ ಸಮಾಜದ ಪರವಾಗಿ ಯೋಚನೆ ಮಾಡಿ. ನಾವೆಲ್ಲ ಒಟ್ಟಾಗಿ ನಿಂತರೆ ಮಾತ್ರ ನಾವು ಮುಂದೆ ಉಳಿಗಾಲ ಇದೆ. ನಾವೀಗ ಹೆಸರಿಗೆ ಮಾತ್ರ ಬಹುಸಂಖ್ಯಾತರು, ನಾವು ಹೆಸರಿಗೆ ಮಾತ್ರ ಬಹುಸಂಖ್ಯಾತರಿದ್ದೇವೆ. ಇನ್ನು ಸಹ ಜಾತಿ ಜಾತಿ ಅನ್ನುವ ಹೆಸರಲ್ಲಿ ಹರಡಿ ಚಿತ್ರ ಚಿತ್ರವಾಗಿ ಹರಡಿ ಹೋಗಿದ್ದೇವೆ. ಇದನ್ನ ಸರಿ ಮಾಡಿಕೊಂಡು ಮುಂದೆ ಹೋದ್ರೆ ನಮ್ಗೆಲ್ಲರೂ ಉಳಿಗಾಲ ಇದೆ ಅನ್ನುವಂಥ ಮಾತನ್ನ, ಈ ಮಾತನ್ನ ನಿಮ್ಮ ಮುಂದಿಟ್ಟಿದ್ದೇನೆ. ನೀವು ಏನು ಮಾಡಬೇಕು, ಅದನ್ನ ಹೇಗೆ ಮುಂದುವರಿಸ್ಕೊಳ್ಬೇಕು ಅನ್ನುವಂಥ ಜವಾಬ್ದಾರಿ ನಿಮ್ಗೆ ಖಂಡಿತ ಇದೆ, ನಿಮ್ಗೆ ಗೊತ್ತಿದೆ ಅನ್ನುವಂಥ ಮಾತೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.